ನಮಸ್ತೆ ಗೆಳೆಯರೇ, ಈಗ ನಾವು ಭಾರತದ ಸ್ವಾತಂತ್ರ್ಯ ಹೋರಾಟಗಾರ, ವಿಧಾನಸೌಧದ ಶಿಲ್ಪಿ, ದಕ್ಷ ಆಡಳಿತಗಾರ, ಅಖಂಡ ಕರ್ನಾಟಕದ ಕನಸುಗಾರ ಶ್ರೀ ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಬಳಿ ಬಂದಿದ್ದೇವೆ. ವಿಶಾಲ ಮೈಸೂರು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, 1952ರಿಂದ 56ರವರೆಗೆ ಮುಖ್ಯಮಂತ್ರಿಯಾಗಿದ್ದರು. ಅಖಿಲ ಭಾರತ ಆಡಳಿತ ಸುಧಾರಣಾ ಸಮಿತಿಯ ಮಾಜಿ ಅಧ್ಯಕ್ಷರಾಗಿದ್ದರು. ಭಾರತ ಸರ್ಕಾರದ ನ್ಯಾಯ, ಸಮಾಜ ಕಲ್ಯಾಣ ಹಾಗೂ ರೈಲ್ವೆ ಖಾತೆಗಳ ಮಾಜಿ ಸಚಿವರಾಗಿದ್ದರು. ಜನನ 10-2-1908ರಿಂದ ಮರಣ 1-12-1980ರವರೆಗೆ. ನೋಡಿ, ಅವರ ಸಮಾಧಿಯ ಬಳಿ ಬಂದಿದ್ದೇವೆ ನಾವೀಗ. ನೋಡಿ. ನೋಡಿ, ಅದೇ ಅವರ ಸಮಾಧಿ. ನೋಡಿ, ಕೆಂಗಲ್ ಹನುಮಂತಯ್ಯನವರ ಸಮಾಧಿ ಇದು. ತಾವು ಕಾಣಬಹುದು. ವಿಧಾನಸೌಧದ ಇವರ ಕಾಲದಲ್ಲೇ ನಿರ್ಮಾಣವಾಯಿತು ವಿಧಾನಸೌಧವು. ನೋಡಿ, ಅದೇ ರೀತಿಯಲ್ಲಿ ಮೇಲೆ ಕಾಣುತ್ತಿರುವುದು ಕೆಂಗಲ್ ಹನುಮಂತಯ್ಯನವರ ಮನೆ. ಇದು ಸಮಾಧಿ. ಧನ್ಯವಾದಗಳು.